ಹ್ಞೂ ಹೌದಾ, ರೈಟ್. ಆ, ನಮ್ಮ ಪೊಲೀಸ್ ಠಾಣಾ ವ್ಯಾಪ್ತಿಯ ಆ, ರೌಡಿ ಆಸಾಮಿ ಮಣಿ ಅಲಿಯಾಸ್ ಮಣಿಕಂಠ ಅಲಿಯಾಸ್ ಮಣಿಕಂಠರಾಜೇಗೌಡ, ಈತ ನಮ್ಮ ಪೊಲೀಸ್ ಠಾಣಾ ವ್ಯಾಪ್ತಿಯ ಚಟುವಟಿಕೆಯಲ್ಲಿರುವಂಥ ಆಕ್ಟಿವ್ ರೌಡಿ ಶೀಟರು. ಆ, ಈತನ ಚಟುವಟಿಕೆಗಳನ್ನ ನಿಯಂತ್ರಣ ಮಾಡೋದಕ್ಕೆ ಈತನ ಉಪಟಳ ನರಸೀಪುರ ಠಾಣಾ ವ್ಯಾಪ್ತಿಯಲ್ಲಿ ಜಾಸ್ತಿ ಆಗಿದ್ದರಿಂದ ಆ, ಸಾರ್ವಜನಿಕರಿಂದ ಹಲವಾರು ದೂರುಗಳು ಬಂದಿತ್ತು. ಈತ ಅಧಿಕೃತವಾಗಿ ಪುರಸಭೆಯಿಂದ ಟೆಂಡರ್ ತಗೊಂಡು ಮನಸೋ ಇಚ್ಛೆ ಆ, ವಸೂಲಿ ದಂಧೆಗಿಳಿದಿದ್ದಾನೆ. ತಾನು ಟೆಂಡರ್ ತಗೊಂಡು ತಾನು ವಸೂಲಿ ಮಾಡದೆ ಅವನ ಸಹಚರನ್ನ ಮುಂದಿಟ್ಕೊಂಡು ಆ, ವಸೂಲಿ ಮಾಡಿಸ್ತಿದ್ದಾನೆ. ಐವತ್ತು ರೂಪಾಯಿ ಕೊಡಿ, ನೂರು ರೂಪಾಯಿ ಕೊಡಿ, ಕೊಡದೇ ಇರೋರಿಗೆ ಎದುರಿಸೋದು, ಆ, ಒಂದು ಗಲಾಟೆನೂ ಮಾಡಿದ್ದಾರೆ. ಈ ಥರ ಎಲ್ಲ ದೂರುಗಳಿದ್ದಿದ್ದರಿಂದ ಮತ್ತು ಇನ್ನೂ ಬಹಳಷ್ಟು ಸಮಾಜಘಾತಕ ಕೆಲಸಗಳಲ್ಲಿ ಈತ ಕೈ ತೂರಿಸ್ತಾ ಇದ್ದದ್ದು ಎಲ್ಲವನ್ನು ಗಮನಿಸಿ ಈತನ್ನ ಟಿ ನರಸೀಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಿಂದ ಗಡೀಪಾರು ಮಾಡಬೇಕು ಬೇರೊಂದು ಜಿಲ್ಲೆಗೆ ಅಂತೇಳಿ ನಾವು ನಮ್ಮ ಇಲಾಖೆ ಮೇಲಾಧಿಕಾರಿಗಳ ಮುಖಾಂತರ ಆ, ವರದಿಯನ್ನು ಸಲ್ಲಿಸಿದ್ವಿ ಮಾನ್ಯ ಉಪವಿಭಾಗಾಧಿಕಾರಿಗಳು ಮೈಸೂರು ವಿಭಾಗದವರಿಗೆ. ಈತನಿಂದ ಟಿ ನರಸೀಪುರ ಠಾಣಾ ವ್ಯಾಪ್ತಿಯಲ್ಲಿ ಯಾವುದೇ ರೀತಿ ಅನಾಹುತಗಳು, ಅವಘಡಗಳು ಆಗಬಾರ್ದು ಅಂತೇಳಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಮಾನ್ಯ ಉಪವಿಭಾಗಾಧಿಕಾರಿಗಳು ಆ, ವಿಚಾರಣೆಯನ್ನು ನಡೆಸಿ ಈ ಪ್ರಕರಣದಲ್ಲಿ ಆ, ಮಣಿಕಂಠರಾಜ್ ಗೌಡ, ನಮ್ಮ ಠಾಣಾ ರೌಡಿ ಶೀಟರ್, ಈತನನ್ನು ಆರು ತಿಂಗಳುಗಳ ಕಾಲ ನರಸೀಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಿಂದ ರಾಯಚೂರು ಜಿಲ್ಲೆ ಸಿಂಧನೂರು ಉಪವಿಭಾಗದ ಬಳಗಾನೂರು ಪೊಲೀಸ್ ಠಾಣಾ ವ್ಯಾಪ್ತಿಗೆ ಗಡೀಪಾರು ಮಾಡಿ ಆದೇಶವನ್ನು ಮಾಡಿದ್ದಾರೆ. ಮಾನ್ಯ ಉಪವಿಭಾಗಾಧಿಕಾರಿ ಉಪವಿಭಾಗಾಧಿಕಾರಿಗಳ ಆದೇಶದಂತೆ ಆ, ಸದರಿ ರೌಡಿ ಆಸಾಮಿಯನ್ನು ಇವತ್ತು ಬೆಳಗ್ಗೆ ಆ, ಟಿ ನರಸೀಪುರದ ಇರಿಗೇಷನ್ ಡಿಪಾರ್ಟ್ಮೆಂಟ್ನ I ಬಿಯಲ್ಲಿ I ಬಿಯಲ್ಲಿ ಇರುವಂಥ ಅಧಿಕಾರಿಗಳಿಗೆ ಗಮನಕ್ಕೆ ಇಲ್ಲದೆ I B ಒಳಗೆ ಸೇರಿಕೊಂಡು I B ಒಳಗೆ ಆ, ಕೂತಿದ್ದ. ಆತನ್ನ ವಶಕ್ಕೆ ಪಡ್ಕೊಂಡು ಠಾಣೆ ಕರ್ಕೊಂಬಂದಿದ್ದೀವಿ. ಈಗ ನಮ್ಮ ಪೊಲೀಸ್ ಅವರ ಬೆಂಗಾವಲಿನಲ್ಲಿ ಆತನ್ನ ಆ, ನರಸೀಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಿಂದ ರಾಯಚೂರು ಜಿಲ್ಲೆ ಬಳಗಾನೂರು ಪೊಲೀಸ್ ಠಾಣಾ ವ್ಯಾಪ್ತಿಗೆ ಗಡೀಪಾರು ಆದೇಶವನ್ನು ಪಾಲನೆ ಮಾಡೋದಕ್ಕೆ ನಮ್ಮ ಪೊಲೀಸವರು ಬೆಂಗಾವಲಿನಲ್ಲಿ ಕಳಿಸ್ಕೊಡ್ತಾ ಇದ್ದೀವಿ. ಆತನಿಗೆ ನರಸೀಪುರ ಪೊಲೀಸ್ ಠಾಣೆಯಿಂದ ಗಡೀಪಾರು ಆಗಿದ್ದಾನೆ ಈ ರೌಡಿ ಆಸಾಮಿ. ಈ ವಿಚಾರವನ್ನು ತಮ್ಮ ಗಮನಕ್ಕೆ ತಿಳ್ಸಕ್ಕೆ ಬಯಸ್ತೇನೆ. ಟಿ ನರಸೀಪುರದಲ್ಲಿ ಸಾರ್ವಜನಿಕರು ಈ ರೌಡಿ ಚಟುವಟಿಕೆಯಿಂದ, ಈ ಮಣಿಕಂಠ ಗೌಡ ಮ- ರೌಡಿ ಆಸಾಮಿಯಿಂದ ಯಾರ್ಯಾರು ಬಾಧಿತರಾಗಿದ್ದರು ಅವರೆಲ್ಲರೂ ಯಾವುದೇ ಅಂಜಿಕೆ ಅಳುಕು ಇಲ್ಲದೆ, ಭಯ ಇಲ್ಲದೆ, ನಿರ್ಭೀತಿಯಿಂದ ಇರಲಿಕ್ಕೆ ನಾನು ಕೋರ್ಕೊಳ್ತೀನಿ. ನಿಮ್ಗೆ ಯಾವುದೇ ರೀತಿ ಭಯ, ಭೀತಿ, ಅಂಜಿಕೆ ಇದ್ದರೆ ದಯಮಾಡಿ ಪೊಲೀಸ್ ಇಲಾಖೆನ ಸಂಪರ್ಕ ಮಾಡಿ. ನಾವು ನಿಮಗೆ ರಕ್ಷಣೆಯನ್ನು ಕೊಡ್ತೀವಿ ಈ ರೌಡಿಗಳಿಂದ. ಮತ್ತು ಈ ರೌಡಿ ಅಷ್ಟೇ ಅಲ್ಲದೆ ಈತನ ಸಹಚರರು, ಕೆಲವೊಂದು ಆ, ಸಹಚರರು ಇವನ ಜೊತೆಲಿ ಯಾರ್ಯಾರು ಇವನ್ನ ಮುಂದಿಟ್ಕೊಂಡು ಬೇರೆ ರೀತಿ ಚಟುವಟಿಕೆಗಳಿಗೆಲ್ಲ ಏನು ಕೈ ಹಾಕ್ತಿದ್ರು, ಪೊಲೀಸ್ ಸ್ಟೇಷನ್ ಬಂದು ಆ, ಪೊಲೀಸರ ಆ, ಕಾರ್ಯವನ್ನು ಮೀರಿ ಮಧ್ಯದಲ್ಲಿ ಬಂದು ರಾಜಿ ಮಾಡಿಸ್ತೀವಿ, ಪಂಚಾಯಿತಿ ಮಾಡಿಸ್ತೀವಿ, ಮತ್ತು I bill ಕೂತ್ಕೊಂಡು ನ್ಯಾಯ ಮಾಡ್ತೀವಿ ನಾವು, ಅವರು ಇವರು ರಾಜಿ ಮಾಡಿಸೋದು, ವಸೂಲಿ ಮಾಡೋದು, ಇಂಥ ದಂಧೆಗಳೇನಾದ್ರು ಮಾಡ್ಕೊಂಡು ನಿಂತಿದ್ರು ಅವ್ರಿಗೆಲ್ಲರಿಗೂ ಒಂದು ಎಚ್ಚರಿಕೆ. ಪೊಲೀಸ್ ಇಲಾಖೆ ಇದೆ, ಕಾನೂನು ರೀತಿ ಕ್ರಮ ಕೈಗೊಳ್ಳೋದಕ್ಕೆ ಕಂಪ್ಲೇಂಟ್ ಬಂದರೆ ನಾವು ತಗೊಂತೀವಿ. ಕಾನೂನುಬದ್ಧವಾಗಿ ಏನು ಕೆಲಸ ಇದೆ ನಾವು ಮಾಡ್ತೀವಿ. ಈ I B ಗಿರಾಕಿಗಳೇನಿದ್ದಾರಲ್ಲ, ಆ I B ಗಿರಾಕಿಗಳೆಲ್ಲ I B ಬಿಟ್ಟರೆ ಒಳ್ಳೆಯದು. ಇಲ್ಲಾಂದರೆ ಈ ರೌಡಿ ಜೊತೆಯಲ್ಲಿ ಸೇರಿಕೊಂಡು I bill ಕೂತ್ಕೊಂಡು ಏನೇನು ಅವ್ಯವಹಾರಗಳಿಗೆಲ್ಲ ಕೈ ಹಾಕಕ್ಕೆ ಹೊರಟಿದ್ದಾರೆ, ಅವೆಲ್ಲಕ್ಕೂ ಕತ್ರಿ ಬೀಳ್ತದೆ. ಕಾನೂನುಬದ್ಧವಾಗಿ ಏನು ಕ್ರಮ ಆಗಬೇಕು ಎಲ್ಲ ರೀತಿ ಕ್ರಮಗಳನ್ನು ತೆಗೆದುಕೊತೀವಿ. ಪೊಲೀಸ್ ಇಲಾಖೆ ಕಾನೂನುಬದ್ಧವಾಗಿ ಗಟ್ಟಿಯಾಗಿ ಕೆಲಸ ಮಾಡ್ತಾ ಇದೆ. ಯಾವುದೇ ರೀತಿಯ ರೌಡಿ ಚಟುವಟಿಕೆಗಳಿಗೆ ಟಿ ನರಸೀಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅವಕಾಶಗಳಿಲ್ಲ. ಪೊಲೀಸ್ ಇಲಾಖೆ, ನಮ್ಮ ಇಲಾಖೆಯಲ್ಲಿರುವಂಥ ಅಧಿಕಾರಿಗಳು, ಈ ಠಾಣೆಯಲ್ಲಿರುವಂಥ ಎಲ್ಲ ಅಧಿಕಾರಿಗಳು, ಎಲ್ಲ ಸಿಬ್ಬಂದಿಗಳು ಅಷ್ಟೇ ಬಿಗಿಯಾಗಿದ್ದಾರೆ, ಗಟ್ಟಿಯಾಗಿ ಕೆಲಸ ಮಾಡ್ತಿದ್ದಾರೆ ಧೈರ್ಯವಾಗಿ. ಈ ರೌಡಿ, ಈ ಪುಡಿ ರೌಡಿಗಳು, ಮರಿ ರೌಡಿಗಳು, ಈ ಚಿಲ್ಲರೆಗಳಿಗೆಲ್ಲ ಎದ್ರಕೊಂಡು ಕೆಲಸ ಮಾಡೋಂಥವ್ರು ಯಾರೂ ಇಲ್ಲ ಇಲ್ಲಿ. ಗಟ್ಟಿಯಾಗಿ ನಿಂತಿದ್ದೀವಿ, ಕೆಲಸ ಮಾಡ್ತೀವಿ. ಸಾರ್ವಜನಿಕರಿಗೆ, ನೊಂದು ಬಂದವರಿಗೆ ನ್ಯಾಯ ಕೊಡ್ತೀವಿ. ಇಲ್ಲಿ ಪುಡಿ ರೌಡಿಗಳಿಗೆ ಏನು ದಂಧೆ ಮಾಡ್ಕೊಂಡು ನಿಂತಾರೆ, ಇವರಿಗೆಲ್ಲ ಮರ್ಯಾದೆ ಸಿಗಲ್ಲ. ಕಾನೂನು ರೀತಿ ಏನು ಮರ್ಯಾದೆ ಸಿಗಬೇಕು ಆ ಮರ್ಯಾದೆನೇ ಸಿಗ್ತದೆ ಇವರಿಗೆಲ್ಲ. ಇಂಥ ರೌಡಿ ಚಟುವಟಿಕೆಯಲ್ಲಿ ಯಾರು ಮುಂದುವರಿಯೋಕ್ಕೆ ಪ್ರಯತ್ನ ಮಾಡ್ತಾರೆ ಅಂಥವ್ರಿಗೆಲ್ಲ ಇದೊಂದು ಸಂದೇಶ, ಸ್ಪಷ್ಟವಾದಂಥ ಸಂದೇಶ. ಕಠಿಣವಾದಂಥ ಕಾನೂನು ಕ್ರಮವನ್ನು ತೆಗೆದುಕೊಳ್ತದೆ ಪೊಲೀಸ್ ಇಲಾಖೆ. ಯಾರ್ಯಾರು ಈ ರೌಡಿ ಚಟುವಟಿಕೆಗಳಲ್ಲಿ ಮುಂದುವರಿಯೋಕ್ಕೆ ಬಯಸ್ತಾ ಇದ್ದೀರಿ, ಪೊಲೀಸ್ ಇಲಾಖೆಯನ್ನು ಮೀರಿ ನಾವು ಮೆರೀಬೋದು ಅಂತ ಏನು ಹೊರಟಿದ್ದೀರಿ, ಕಾನೂನನ್ನು ಮೀರಿ ನಾವು ಮೆರೀಬೋದು ಅಂತ ಏನು ಹೊರಟಿದ್ದೀರಿ, ನಿಮ್ಮೆಲ್ಲರೂ ಇದಕ್ಕೆ ಎಚ್ಚರಿಕೆ ಸಂದೇಶ. ರೌಡಿ ಚಟುವಟಿಕೆಗಳಿಗೆ ಏನಾದ್ರು ಕೈ ಹಾಕಿದರೆ ಕಾನೂನು ಬಿಗಿಯಾಗಿದೆ, ಕಠಿಣವಾದಂಥ ಕ್ರಮವನ್ನು ತೆಗೆದುಕೊಳ್ತೀವಿ ಅನ್ನೋ ಎಚ್ಚರಿಕೆಯ ಸಂದೇಶವನ್ನು ನಿಮ್ಮ ಮೂಲಕ ಕೊಡೋದಕ್ಕೆ ಬಯಸ್ತೇನೆ. Thank you.